ನಿನ್ನ ಕೇಕ್ ಬಂತು. ಇಲ್ಲಿ ನಿನಗೆ ಯಾರಾದರೂ ಫ್ರೆಂಡ್ಸ್ ಇದ್ದಾರಾ? ಬನ್ನಿ ಬನ್ನಿ ಬನ್ನಿ.
ಅರೆ, ಹೇರ್ ಸ್ಟೈಲ್ ಹಾಳಾಗತ್ತಾ?
ಸಂಸ್ಥೆಯ ಜನ್ಮದಿನದ ಹಾಡು ಯಾರ್ಯಾರಿಗೆಲ್ಲ ಗೊತ್ತಿದೆ?
ನನಗೆ ಗೊತ್ತಿದೆ.
ಸರಿ. ಅದರ ಒರಿಜಿನಲ್ ಸಿಂಗರ್ ಓಜಿ ಅವರು. ದೇವಾ, ನೀವು ಅದನ್ನ ಹಾಡ್ತೀರಾ ಈಗ?
जन्म लिया तो मरेगा, जन्म लिया तो मरेगा, जन्म लिया तो मरेगा तू, जन्म लिया तो मरेगा, जन्म लिया तो मरेगा, जन्म लिया तो मरेगा, जन्म लिया तो मरेगा तू, जन्म लिया तो मरेगा।
ಇದರ ಅರ್ಥ ನಿಮಗೆ ಗೊತ್ತಿದೆ ಅಲ್ವಾ? ಯಾರು ಕೇಳಿಲ್ಲವೋ ಅವರು ಸ್ವಲ್ಪ ಶಾಕ್ ಆಗಿರಬಹುದು. ಇದರ ಅರ್ಥ ಏನೆಂದರೆ ಜನಿಸದೇ ಇರು, ಅಮರನಾಗಿರು, ಜನಿಸದೇ ಇರು, ಅಮರನಾಗಿರು ಅಂತ. ಇದು ಮೃತ್ಯುವಿನ ಹಾಡಲ್ಲ, ಇದು ಅಮರತೆಯ ಹಾಡು ಆಗಿದೆ. ಇದು ಒಂದು ಆಶೀರ್ವಾದ. ಜನಿಸದೇ ಇರುವುದರ ಅರ್ಥ ಏನು? ದೇಹವನ್ನೇ ಅಲ್ವಾ ನೀವು ಜನನವಾಗಿದೆ ಅಂತ ಹೇಳೋದು? ಇದರ ಅರ್ಥ ಏನು ಅಂದ್ರೆ ನಿಮ್ಮನ್ನ ನೀವೇ ದೇಹಕ್ಕಿಂತ ಮುಂದೆ ಇರುವ ಚೇತನ ಅಂತ ತಿಳಿಯುವುದು. ನಿಮ್ಮನ್ನ ನೀವೇ ಜಡ ದೇಹ ಅಂತ ತಿಳಿಯಬೇಡಿ. ನಿಮ್ಮನ್ನ ನೀವು ಯಾವಾಗಲೂ ಏನು ಅಂತ ತಿಳಿಯಬೇಕು? ಚೇತನ ಅಂತ ತಿಳಿಯಬೇಕು. ಇದು ಒಂದು ಆಶೀರ್ವಾದ.